ನನ್ನ ಜೊತೆ ಇದ್ದಾರೆ ಈ ಸಿನಿಮಾದ ಹೀರೋ ಆದಂತಹ ಪಂಚಿ ಅವರು, right?
Yes madam.
Yes, hi, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್. ನಿಮ್ಮ ಹೆಸರೇ ಒಂಥರ ಡಿಫ್ರೆಂಟ್ ಕಣ್ರಿ.
ಅದು ಆ್ಯಕ್ಚುಲಿ ನೇಮ್ ಬಂದು ಪಂಚಾಕ್ಷರಿ ಅಂತ, ಸಿನಿಮಾಗೋಸ್ಕರ ಪಂಚಿ ಅಂತ ಚೂಸ್ ಮಾಡ್ಕೊಂಡಿದ್ದೀನಿ.
ಓಕೆ, ಪಂಚಾಕ್ಷರಿ ಗವಾಯಿ ಅವರೇ, ನಿಮಗೆ ಸ್ವಾಗತ ಕಾರ್ಯಕ್ರಮಕ್ಕೆ.
ಓಂ ನಮಃ ಶಿವಾಯ.
ಓಕೆ, ನಾ ನಿನ್ನ ಬಿಡಲಾರೆ ಸಿನಿಮಾ ನೋಡಿದ್ದೀರಾ?
ಅನಂತ್ ನಾಗ್ ಸರ್ ಅವ್ರು ನೋಡಿದ್ದೀನಿ, ಭಾಳ ಸಲ ನೋಡಿದ್ದೀನಿ.
ನಾ ಕೇಳ್ತಾ ಇರೋದು ನಿಮ್ಮದು.
ನಂದು ಹಂಡ್ರೆಡ್ ಪರ್ಸೆಂಟ್ ನೋಡಿದ್ದೀನಿ.
ಓಕೆ ಸರ್, ಏನು ಸರ್ ಇದ್ರದ್ದು ಮಹಿಮೆ? ತೌ ನೈನ್ಟೀನ್ ಸೆವೆಂಟಿ ನೈನಲ್ಲಿ ನಾ ನಿನ್ನ ಬಿಡಲಾರೆ ಸಿನಿಮಾ ರಿಲೀಸ್ ಆಯಿತು. ಅನಂತ್ ನಾಗ್ ಅವರು, ಲಕ್ಷ್ಮಿ ಮೇಡಮ್ ಅವ್ರದ್ದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು.
ಹೌದು
ಸೊ ಈ ಸಿನಿಮಾ ಯಾವ ಥರ ಇರುತ್ತೆ? ಹಾರರ್ ಟಚ್ ಇದೆ, ಅಲ್ಲೂ ಹಾರರ್ ಟಚ್ ಇತ್ತು, ಹೇಗಿದೆ ಕತೆ?
ಮೇಡಮ್, ಅದೇ ನೀವು ಹೇಳ್ದಂಗೆ ನೈನ್ಟೀನ್ ಸೆವೆಂಟಿ ನೈನಲ್ಲಿ ರಿಲೀಸಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಂಥ ಚಿತ್ರ. ಈಗಲೂ ಏಕೆಂದರೆ ಎಲ್ಲರನ್ನೂ ಕೇಳಿದ್ರು ಕೂಡ ನಿಮ್ಮ ಬೆಸ್ಟ್ ಹಾರರ್ ಸಿನಿಮಾ ಯಾವುದು ಅಂತಂದರೆ ನಾನಿನ್ನ ಬಿಡಲಾರೆನ ಈಗಲೂ ನೆನಪು ಮಾಡ್ಕೊತಾರೆ. ಕೆಲವು ಸೀನ್ಗಳು ನೋಡಿ ಇವಾಗಲೂ ಹೆದರ್ಕೊತಾರೆ. ನಮಗೇನಂತಂದರೆ ನಾವು ಫಸ್ಟು ಒಂದು ನ್ಯೂ ಕಮರ್ಸ್ ಆಗಿ ಒಂದು ನಾವು ಸರ್ವೈವಲ್ ಆಗಬೇಕು, ನಮ್ಮ ಕೆಲಸನ ನಾವು ತೋರಿಸ್ಕೋಬೇಕು ಅಂತಂದಾಗ ಫಸ್ಟು ನಮಗೆ ಒಂದು ಹಾರರ್ ಸಿನಿಮಾ ಮಾಡಬೇಕು ಅಂತಲ್ಲ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಬೇಕು ಅಂತ ನಾವು ಫಸ್ಟು ಚೂಸ್ ಮಾಡಿದ್ದು. ಅದ್ರ ಜೊತೆಗೆ ನಮ್ಮ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಒಂದು ಹಾರರ್ ಎಲಿಮೆಂಟ್ ಇದೆ. ಆ ಹಾರರ್ ಜೊತೆಗೆ ಇನ್ನೂ ಒಂದು ಬೇರೆ ಥರನೇ ಒಂದು ಕಥೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸು. ಆಮೇಲೆ ನಾನಿನ್ನ ಬಿಡಲಾರೆ ಅವಾಗ ಏನು ಹೆದರಿಸಿತ್ತು, ನಾನು ನೈನ್ಟೀನ್ ಸೆವೆಂಟಿ ನೈನಲ್ಲಿ ಸಿನಿಮಾ ಬಂದು ಏನು ಹೆದರಿಸಿತ್ತು, ಅದಕ್ಕಿಂತ ಡಬ್ಬಲು ನಮ್ಮ ಸಿನಿಮಾದಲ್ಲಿ ಒಂದು ಹಾರರ್ ಇಷ್ಟಪಡುವಂಥವ್ರಿಗೆ ಖಂಡಿತವಾಗ್ಲೂ ಇದೆ ಮೇಡಮ್.